ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಮತ್ತು ಹೊಸ ರೀತಿಯ ಸೀರೆ ಕುಚ್ಚು ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಹೊಸ ಮಾದರಿಯ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣವಾ. ನಾನಿಲ್ಲಿ ನೋಡಿ ನಿಮಗೆ ಆರೆಳೆ ದಾರದಿಂದ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಟ್ಟೆಗೆ ಹಾಕೋದ್ರಿಂದ ಇದು ಕಾಟನ್ ಇದೆ, ಹಾಗಾಗಿ ನಾನಿಲ್ಲಿ ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ. ನೀವು ಸೀರೆಗೆ ಅಥವಾ ಸಿಲ್ಕ್ ಸೀರೆಗೆ ಹಾಕೋದಾದರೆ ಸಿಲ್ಕ್ ಥ್ರೆಡ್ ಬರುತ್ತಲ್ಲ, ಅದನ್ನು ನೀವು ಒಂದು ಆರು ಎಳೆ ಮಾಡಿಕೊಂಡು ಹೀಗೆ ಅಟ್ಲೀಸ್ಟ್ ಇಷ್ಟು ದಪ್ಪನಾದರೂ ಇರಬೇಕಾಗತ್ತೆ. ಅಂದರೆ ಅದರ ಆಪೋಸಿಟ್ ಕಲರಲ್ಲಿ ತೊಗೋಬೇಕಾಗತ್ತೆ. ಅಂದರೆ ಈ ಟೆಸಲ್ಸ್ನ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದರ ಅಪೋಸಿಟ್ ಕಲರ್ ಇರಬೇಕು ಮತ್ತು ಬಟ್ಟೆಯ ಆಪೋಸಿಟ್ ಕಲರು ಇರಬೇಕು. ಇವಾಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಹೀಗೆ ಒಮ್ಮೆ ಲಾಕ್ ಮಾಡ್ಕೋತಾ ಇದ್ದೀನಿ, ಇನ್ನೊಮ್ಮೆ ಲಾಕ್ನ ಮಾಡ್ತಾಯಿದ್ದೀನಿ. ನಂತರ ರೆಡಿ ಮಾಡಿ ಇಟ್ಕೊಂಡಿರೋ ಈ ಟೆಸಲ್ಸ್ನ ಕುಚ್ಚನ್ನು ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ಬರುತ್ತೆ. ಹೀಗೆ ಹಾಕಿಬಿಟ್ಟು ಹೀಗೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಕುಚ್ಚನ್ನು ಲಾಕ್ ಆದಮೇಲೆ ನಂತರ ನಾನು ಮತ್ತೆ ಬಟ್ಟೆಗೆ ಮೂರು ಬಾರಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಯಾರು ಕ್ರೋಶ ವರ್ಕು ಬರಲ್ಲ ಅಂತ ಇದ್ದವರು ಈ ರೀತಿಯ ಕುಚ್ಚನ್ನು ಹಾಕ್ಕೋಬೋದು. ಯಾರಿಗೂ ಇದು ಕ್ರೋಶ ವರ್ಕ್ ಅಲ್ಲ ಅಂತ ಗೊತ್ತಾಗೋದೇ ಇಲ್ಲ.
ಸಿಲ್ಕ್ ಥ್ರೆಡ್ಡಲ್ಲಿ ಹಾಕೋದಾದರೆ ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ಮೂರು ಬಾರಿ ಲಾಕ್ನ ಮಾಡ್ಕೊಂಡು ಆದಮೇಲೆ ನಂತರ ಈ ರೀತಿಯ ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಇದು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ನೋಡಿ, ಬಟ್ಟೆಗೆ ಹಾಕಿದಾಗ ಈ ರೀತಿಯಲ್ಲಿ ಬರುತ್ತೆ. ಅಂದರೆ ನೋಡಿ, ಇವು ಎರಡು ಬೀಡ್ಸ್ ಮೇಲ್ಗಡೆ ಈ ಬೀಡ್ ಬರುತ್ತೆ. ಇದನ್ನು ಇವಾಗ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೆ ಮೂರು ಬಾರಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಮೂರು ಲಾಕ್ ಆಯಿತು. ನೆಕ್ಸ್ಟು ರೆಡಿ ಮಾಡಿಟ್ಕೊಂಡಿರೋ ಟೆಸಲ್ನ ಅಥವಾ ಕುಚ್ಚನ್ನು ಹಾಕ್ತಾಯಿದ್ದೀನಿ. ಕುಚ್ಚನ್ನು ಹಾಕಿಬಿಟ್ಟು ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಬಟ್ಟೆಗೆ ಮೂರು ಲಾಕ್ ಮಾಡ್ಕೋಬೇಕು. ನೋಡಿ, ಹೀಗೆ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಕೊನೆಯದಾಗಿ ಹೀಗೆ ಕುಚ್ಚನ್ನು ಹಾಕಿದ ಮೇಲೆ ಲಾಕ್ ಮಾಡಿಬಿಟ್ಟು ಮತ್ತೊಮ್ಮೆ ಲಾಕ್ ಮಾಡ್ತಾ ಎರಡು ಬಾರಿ ಸೂಜಿಗೆ ದಾರವನ್ನು ಸುತ್ತಿ ಹೀಗೆ ಲಾಕ್ ಮಾಡ್ಕೋಬೇಕು. ಇದರಿಂದ ನಮಗೆ ಕರೆಕ್ಟಾಗಿ ಕೂರುತ್ತೆ, ದಾರ ಎಲ್ಲೂ ಬಿಚ್ಚಿ ಹೋಗೋ ಚಾನ್ಸ್ ಇರಲ್ಲ. ಈಗ ದಾರವನ್ನು ಕಟ್ ಮಾಡಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಹೊಸ ಮಾದರಿಯ ಸೀರೆ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ನೋಡಿ, ಇವು ಎರಡು ಬೀಡ್ಸ್ ಮೇಲೆ ಈ ಬೀಡ್ಸ್ ಬಂದು ಕೂತಿದೆ ನೋಡಿ. ಇದು ಕಳಶ ಶೇಪಿನ ಬೀಡ್ಸು. ಇವೆರಡು ರೌಂಡ್ ಸರ್ಕಲ್ ಶೇಪಿನ ಬೀಡ್ಸ್ ಮೇಲೆ ಈ ಕಳಶದ ಬೀಡ್ಸ್ ಕೂತಿರೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವತ್ತಿನ ಈ ಕುಚ್ಚಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಕುಚ್ಚನ್ನ ಕಟ್ಕೊಂಡು ಆದಮೇಲೆ ಒಮ್ಮೆ ಚೆಕ್ ಮಾಡಿಕೊಂಡು ಎಲ್ಲ ಕುಚ್ಚು ಒಂದೇ ಸೈಜಲ್ಲಿ ಇದೆಯಾ ಅಂತ ನೋಡಿಕೊಂಡು ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೋಬೇಕಾಗತ್ತೆ. ಕುಚ್ಚೆಲ್ಲ ಒಂದೇ ಸೈಜಲ್ಲಿ ಇರುವಂತೆ ನೋಡ್ಕೋಬೇಕು. ಕುಚ್ಚು ಎಲ್ಲ ಒಂದೇ ಸೈಜಲ್ಲಿ ಇದ್ದಾಗ ಮಾತ್ರ ನಮಗೆ ಗ್ರ್ಯಾಂಡ್ ಲುಕ್ ಬರುತ್ತೆ ಕುಚ್ಚಿಗೆ. ಇವತ್ತಿನ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನೀವು ಸಹ ಈ ರೀತಿಯ ಕುಚ್ಚನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ಸೀರೆಗೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಮತ್ತು ತುಂಬ ಸಮಯನೂ ತಗೊಳ್ಳಲ್ಲ, ಬಹಳ ಬೇಗನೆ ಮುಗಿದ್ಬಿಡತ್ತೆ. ಒಂದು ಅರ್ಧ ಗಂಟೆ ಒಳಗಡೆ ಈ ಕುಚ್ಚಿನ ಡಿಸೈನ್ ರೆಡಿ ಆಗುತ್ತೆ ನಿಮ್ಮ ಸೀರೆಗೆ. ಸಿಲ್ಕ್ ಸೀರೆಗೆ ಮತ್ತು ಕಾಟನ್ ಸಿಲ್ಕ್ಗೆ ಮತ್ತು ನಾರ್ಮಲ್ ಕಾಟನ್ ಸೀರೆಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುವಂತಹ ಡಿಸೈನ್ ಇದು. ನೀವು ಸೀರೆಗೆ ಈ ರೀತಿಯ ಸೇಮ್ ಬೀಡ್ಸನ್ನು ಸಹ ಹಾಕ್ಕೋಬೋದು. ಇಲ್ಲಾಂದರೆ ಮಧ್ಯ ಫ್ಲವರ್ ಬೀಡ್ಸ್ ಥರ ಇರತ್ತಲ್ಲ, ರೋಸ್ ರೋಸ್ ಥರ ರೌಂಡ್ ಬೀಡ್ ಬರುತ್ತೆ, ಅದನ್ನು ಸಹ ಹಾಕ್ಕೋಬೋದು. ಅದು ಸಹ ಮಧ್ಯ ಫ್ಲವರ್ ಥರ ಮೇಲೆ ಬಂದು ಕೂರುತ್ತೆ ಇವೆರಡು ಬೀಡ್ಸ್ ಮಧ್ಯ. ಆದರೆ ಇಲ್ಲಿ ಹಾಕುವಂಥ ಬೀಡ್ಸನ್ನು ಮಾತ್ರ ನಾವು ಇದೇ ರೀತಿಯ ಆ ಕಡೆ ಈ ಕಡೆ ಬೀಡ್ಸ್ ಸೇಮ್ ಈ ರೀತಿಯ ಬೀಡ್ಸನ್ನೇ ನೀವು ತಗೋಬೇಕಾಗತ್ತೆ. ಯಾಕೆಂದರೆ ಕರೆಕ್ಟಾಗಿ ಫಿಕ್ಸ್ ಆಗಬೇಕಲ್ಲ, ಇವೆರಡು ಬೀಡ್ಸ್ ಮೇಲೆ ಈ ಬೀಡ್ಸ್ ಮಧ್ಯದ ಬೀಡು ಫಿಕ್ಸ್ ಆಗಬೇಕು. ಹಾಗಾಗಿ ನಾವು ಈ ಬೀಡ್ಸ್ನೇ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಮೊದಲೇ ಹೇಳಿದಾಗೆ ಕಲರ್ ಕಾಂಬಿನೇಷನ್ ಒಂದು ಪರ್ಫೆಕ್ಟಾಗಿ ನೋಡಿಕೊಂಡು ಮಾಡ್ಕೋಬೇಕು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.